ಅಧ್ಯಕ್ಷರು ಅನಿರೀಕ್ಷಿತ ವೆಚ್ಚಗಳನ್ನು ಪೂರೈಸಲು ಹಣವನ್ನು ಮುಂಗಡವಾಗಿ ನೀಡಬಹುದು. ಸಂಸತ್ತಿನ ಅನುಮತಿ ಬಾಕಿ ಇದೆ. A Consolidated Fund of India, B ಆಕಸ್ಮಿಕ ನಿಧಿ, ಸಿ ಮೇಲಿನ ಎರಡು ನಿಧಿಗಳು, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ಆಕಸ್ಮಿಕ ನಿಧಿ. ನೆಕ್ಸ್ಟ್ ಕ್ವಶನ್, ಮುಖ್ಯಮಂತ್ರಿ ಸ್ಥಾನ ಎಂದರೆ? ಎ ಪ್ರಧಾನಮಂತ್ರಿಯಂತೆಯೇ, ಬಿ ಅಧ್ಯಕ್ಷರಿಗೆ ಹೋಲುತ್ತದೆ, ಸಿ ಪ್ರಧಾನಮಂತ್ರಿ ಮತ್ತು ಅಧ್ಯಕ್ಷರ ಸ್ಥಾನದ ಸಂಯೋಜನೆ, ಡಿ ಸಾಂವಿಧಾನಿಕ ಅಲ್ಲ. ಸರಿಯಾದ ಉತ್ತರ ಎ ಪ್ರಧಾನಮಂತ್ರಿಯಂತೆಯೇ. ನೆಕ್ಸ್ಟ್ ಕ್ವಶನ್, ರಾಜ್ಯಸಭೆಯ ಸದಸ್ಯರು ಒಂದು ಅವಧಿಗೆ ಚುನಾಯಿತರಾಗುತ್ತಾರೆ. ಎ ಆರು ವರ್ಷಗಳ, ಬಿ ಒಂದು ರಾಜ್ಯದ ರಾಜ್ಯ ಶಾಸಕಾಂಗ ಸಭೆಯು ನಿರ್ಧರಿಸುತ್ತದೆ, ಸಿ ನಾಲ್ಕು ವರ್ಷಗಳ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಆರು ವರ್ಷಗಳ. ನೆಕ್ಸ್ಟ್ ಕ್ವಶನ್, ಮಂತ್ರಿಗಳ ಪರಿಷತ್ತಿನ ಸದಸ್ಯರನ್ನು ಅಧ್ಯಕ್ಷರು ವಜಾ ಮಾಡಬಹುದು. ಎ ತನ್ನದೇ ಆದ ಮೇಲೆ, ಬಿ ಪ್ರಧಾನ ಮಂತ್ರಿಗಳ ಶಿಫಾರಸಿನ ಮೇರೆಗೆ, ಸಿ ತುರ್ತು ಪರಿಸ್ಥಿತಿಗಳಲ್ಲಿ ಮಾತ್ರ, ಡಿ ಸ್ಪೀಕರ್ ಒಪ್ಪಿಗೆಯೊಂದಿಗೆ. ಸರಿಯಾದ ಉತ್ತರ ಬಿ ಪ್ರಧಾನ ಮಂತ್ರಿಗಳ ಶಿಫಾರಸಿನ ಮೇರೆಗೆ. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಧಾನ ಮಂತ್ರಿಗಳ ಕಚೇರಿ ಎ ಸಾಂವಿಧಾನಿಕ ಆಧಾರವನ್ನು ಹೊಂದಿದೆ, ಬಿ ಶಾಸನಬದ್ಧ ಆಧಾರವನ್ನು ಹೊಂದಿದೆ, ಸಿ ಸಾಂಪ್ರದಾಯಿಕ ಆಧಾರವನ್ನು ಹೊಂದಿದೆ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಸಾಂವಿಧಾನಿಕ ಆಧಾರವನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರಪತಿ ಹುದ್ದೆಗೆ ಅಭ್ಯರ್ಥಿಯ ಹೆಸರನ್ನು ಪ್ರಸ್ತಾಪಿಸಬಹುದು. ಎ ಭಾರತದ ಯಾವುದೇ ಐವತ್ತು ನಾಗರಿಕರು, ಬಿ ಸಂಸತ್ತಿನ ಯಾವುದೇ ಐವತ್ತು ಸದಸ್ಯರು, ಸಿ ಚುನಾವಣಾ ಕಾಲೇಜಿನ ಯಾವುದೇ ಐದು ಸದಸ್ಯರು, ಡಿ ಚುನಾವಣಾ ಕಾಲೇಜಿನ ಯಾವುದೇ ಐವತ್ತು ಸದಸ್ಯರು. ಸರಿಯಾದ ಉತ್ತರ ಡಿ ಚುನಾವಣಾ ಕಾಲೇಜಿನ ಯಾವುದೇ ಐವತ್ತು ಸದಸ್ಯರು. ನೆಕ್ಸ್ಟ್ ಕ್ವಶನ್, ಪೀಠಿಕೆಯು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಆದರ್ಶಗಳನ್ನು ಪ್ರತಿಪಾದಿಸುತ್ತದೆ. ಆದರ್ಶಗಳ ಸ್ಫೂರ್ತಿ. ಎ ರಷ್ಯಾದ ಕ್ರಾಂತಿ, ಬಿ ಐರಿಷ್ ಕ್ರಾಂತಿ, ಸಿ ಫ್ರೆಂಚ್ ಕ್ರಾಂತಿ, ಡಿ ಯು ಎಸ್ ಸಂವಿಧಾನ. ಸರಿಯಾದ ಉತ್ತರ ಸಿ ಫ್ರೆಂಚ್ ಕ್ರಾಂತಿ. ನೆಕ್ಸ್ಟ್ ಕ್ವಶನ್, ಲೋಕಸಭೆ ಸಭೆ ನಡೆಸಲು ಹಾಜರಿರಬೇಕಾದ ಕನಿಷ್ಠ ಸದಸ್ಯರ ಸಂಖ್ಯೆ. ಎ ಒಟ್ಟು ಸದಸ್ಯತ್ವದ ನಾಲ್ಕನೇ ಒಂದು ಭಾಗ, ಬಿ ಸದನಗಳ ಒಟ್ಟು ಸದಸ್ಯತ್ವದ ಹತ್ತನೇ ಒಂದು ಭಾಗ, ಸಿ ಐವತ್ತರಷ್ಟು ಲೋಕಸಭೆಯ ಬಲ, ಡಿ ಕನಿಷ್ಠ ನೂರು ಸದಸ್ಯರು. ಸರಿಯಾದ ಉತ್ತರ ಬಿ ಸದನಗಳ ಒಟ್ಟು ಸದಸ್ಯತ್ವದ ಹತ್ತನೇ ಒಂದು ಭಾಗ. ನೆಕ್ಸ್ಟ್ ಕ್ವಶನ್, ಸಂಸತ್ತು ವಿಷಯಗಳ ಮೇಲೆ ಶಾಸಕಾಂಗ ಅಧಿಕಾರವನ್ನು ಹೊಂದಿದೆ. ಎ ಒಕ್ಕೂಟದ ಪಟ್ಟಿ ಮಾತ್ರ, ಬಿ ಏಕಕಾಲಿಕ ಪಟ್ಟಿ ಮಾತ್ರ, ಸಿ ಒಕ್ಕೂಟ ಮತ್ತು ಏಕಕಾಲಿಕ ಪಟ್ಟಿ ಎರಡೂ, ಡಿ ಎಲ್ಲ ಮೂರು ಪಟ್ಟಿಗಳು ಅಂದರೆ ಒಕ್ಕೂಟ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಏಕಕಾಲಿಕ ಪಟ್ಟಿ. ಸರಿಯಾದ ಉತ್ತರ ಸಿ ಒಕ್ಕೂಟ ಮತ್ತು ಏಕಕಾಲಿಕ ಪಟ್ಟಿ ಎರಡು. ನೆಕ್ಸ್ಟ್ ಕ್ವಶನ್, ಲೋಕಸಭೆಯನ್ನು ಮುಂದೂಡುವ ಅಧಿಕಾರ ಅವರ ಮೇಲಿದೆ. ಎ ಭಾಷಣಕಾರ, ಬಿ ಅಧ್ಯಕ್ಷ, ಸಿ ಪ್ರಧಾನಮಂತ್ರಿ, ಡಿ ಸಂಸದೀಯ ವ್ಯವಹಾರಗಳ ಸಚಿವರು. ಸರಿಯಾದ ಉತ್ತರ ಬಿ ಅಧ್ಯಕ್ಷ.